ರೈತರೇ ನೋಡಿ, ಇಲ್ಲಿ ತುಂಬಾ ಜನ ಒಂದು ಎತ್ತುಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಅದಕ್ಕೆ ರೈತರು ತಮ್ಮ ಒಂದು ಖುಷಿಯಲ್ಲಿ ಇವತ್ತು ಈ ಬಣ್ಣಗಳನ್ನ ಎರಚಿದ್ದಾರೆ. ಹಿಂಗಾಗಿ ಯಾವ್ದಪ್ಪ ಎತ್ತು?
ಇಲ್ಲಿಯವ್ರಿ ಕೆರೂರು.
ಕೆರದ್ದ. ಎಷ್ಟ್ ಜೊತೆ ಅದಾವ ಈಗ? ಎಷ್ಟ್ ಜೊತೆ ಅದಾವಪ್ಪ?
ಆ ಒಂದ್ ಎಂಟು ಜೊತೆ ಅದಾವ.
ಎಷ್ಟ್ ಜೊತೆ ಅದಾವ?
ಎಂಟು ಜೊತೆ ಅದಾವ.
ಎಂಟು ಜೊತೆ. ಹೆಂಗದಾವ ರೇಟ್?
ರೇಟ್ 1.50, 1.40.
1.50, 1.40.
ಆರು.
ಈಗ ಮಾರ್ಕೆಟ್ನಾಗ ಎಷ್ಟ್ ಬಂದ್ರ ಬಿಡ್ತಿ?
ಆರು.
ಎಷ್ಟ್ ಬಂದ್ರ ಸೇಲ್ ಮಾಡ್ತಿ?
1.40 ಬಂದು.
1.40 ಬಂದ್ರ ಬಿಡ್ತಿ. ಈಗ ಒಟ್ಟ ಒಂದ್ ಎಷ್ಟಲ್ಲಿ ಇದ್ದದಾವ?
ಆರಲ್ಲಿ ಕಡೆಯಲ್ಲಿ ಎಲ್ಲ.
ಆರಲ್ಲಿ ಕಡೆಯಲ್ಲಿ ಅದಾವ, ನಾಲ್ಕಲ್ಲಿ ಅದಾವ.
ನಾಲ್ಕಲ್ಲಿ ಅದಾವ.
ಈಗ ಎತ್ತು ಅದಕ್ಕೆ ದೊಡ್ಡ ಎತ್ತುಗಳನ್ನ ಮಾರ್ಕೆಟ್ ತಂದ್ರ ಬಿಡಿ ಇವತ್ತು. ಇವತ್ತು ಅಗದಿ ಹೈ ಕ್ವಾಲಿಟಿ ಆಮೇಲೆ ಹೈ ರೇಟ್ ಎತ್ತುಗಳಂದ್ರೆ ಇವತ್ತ ನಿಮ್ಮ ಅನ್ಸತ್ ಮಾರ್ಕೆಟ್ನಾಗ, ಹೌದಲ್ಲ?
ಹಾ ರೀ.
ಅಗದಿ ನೋಡಕ್ ಒಂಥರ ಎತ್ತ ಆಣಿ ಇದ್ದಂಗ ಅದಾವ, ಹೌದಲ್ಲ?
ಹಾ ರೀ.
ನಿಮ್ಮ ಹೆಸರೇನಂದ್ರೆ?
ಗೈಬು ಸಾಬ್.
ಗೈಬು ಸಾಬ್. Okay okay. ಆತ್ಮೀಯ ವೀಕ್ಷಕರೇ, ಇವತ್ತ ಎತ್ತುಗಳ ಒಂದು ನೋಡ್ತಾ ಇದ್ರೆ ಅಗದಿ ಜವಾರಿ ಹೋರಿಗಳನ್ನ ಇವತ್ತು ಮಾರ್ಕೆಟ್ ತಂದಿದ್ದಾರೆ. ಮತ್ತೆ ಅದೇ ತರನಾಗಿ ತುಂಬಾ ಒಂದು ದೇಹದಾಢ್ಯ ಮತ್ತು ಬಲಾಢ್ಯವಾದ ಎತ್ತುಗಳನ್ನ ಈಗ ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಮತ್ತೆ ರೇಟ್ಗಳು ತುಂಬಾ ಮಾರ್ಕೆಟ್ ನಲ್ಲಿ ಈ ಎತ್ತುಗಳಿಗೆ ತುಂಬಾ ಬೇಡಿಕೆ ಇದೆ. ಮತ್ತೆ ಅದೇ ತರನಾಗಿ ಹೆಚ್ಚು ಕಮ್ಮಿ ಒಂದು 1.5, 1.50, 1.60ರ ಮಟ್ಟ ಇವತ್ತು ಹೇಳ್ತಾ ಇದ್ದಾರೆ. ಹೀಗಾಗಿ ನೋಡೋಣ ಖರೀದಿಗಾರರು ಏನೇನ್ ಹೇಳ್ತಾರ, ತಮ್ಮ ಒಂದು ಅನುಭವವನ್ನ ಈಗ ನಾವು ನೆಕ್ಸ್ಟ್ ನಿಮ್ ಮುಂದೆ ಹೇಳ್ತೀವಿ. ವೀಕ್ಷಕರೇ, ಇಲ್ಲಿ ರೈತರು ತುಂಬಾ ಎತ್ತುಗಳನ್ನ ಪರೀಕ್ಷೆ ಅವರ ಖರೀದಿ ಮಾಡೋದಕ್ಕೋಸ್ಕರ ಆಗಮಿಸಿದ್ದಾರೆ. ಹೀಗಾಗಿ ಇಲ್ಲಿ ಒಂದು ಅತಿ ಅದ್ಭುತವಾದ ಮತ್ತು ಸುಂದರವಾದ ಎತ್ತುಗಳನ್ನ ಇವತ್ತು ಇಲ್ಲಿ ರೈತರು ಮಾರ್ಕೆಟ್ಗೆ ಮಾರಾಟ ಮಾಡಕ್ ತಂದಾರ. ಮತ್ತೆ ಅದೇ ತರನಾಗಿ ಖರೀದಿಗಾರರು ಅದನ್ನ ವಿಚಾರ ಮಾಡಕತ್ತಾರ. ಈಗ ಇದು ಎಷ್ಟು ರೇಟಿಗೆ ಆಗತ್ತೆ ಏನು ಅದ್ರ ಬಗ್ಗೆ ನಾವು ವಿಚಾರ ಮಾಡೋಣ. ಹೀಗಾಗಿ ರೈತರು ಏನಂತಾರ ತಮ್ಮ ಅನುಭವಗಳನ್ನ ತೊಳಕ್ ಬಂದ್ರೇನ್ರಿ ರೈತರಿಗೆ? ಎಷ್ಟು ಇಲ್ಲ
ಹಿಂಗ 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 ಇದು ಗಟ್ಟಿ.
ನೋಡಿ ರೈತರಿಗೆ ಈಗ ಒಂದು ವ್ಯಾಪಾರಸ್ಥರಿಗೆ ಎಷ್ಟು ಕೇಳ್ತೀರಣ್ಣ?
ಹೇಳ್ರಿ.
ಎಷ್ಟು ಕೇಳಾಕತ್ತೀರ?
ಇವಂದ್ರ 1.65ಕ್ಕೆ ಬೇಡಾಕತ್ತಾರ.
1.65 ರೀ. ಈಗ ಎಷ್ಟಲ್ಲಿಂದ ಐತಿ?
ಎರಡು ಆರಲ್ಲಿ ಅದಾರ.
ಎರಡು ಆರಲ್ಲಿ ಅದಾವ. ಏನ್ ರೈತರು ಕೇಳಾಕತ್ತಾರೆ?
ಅದ ಏನಿಲ್ರಿ, 1.65ಕ್ಕೆ ಬೇಡಾಕತ್ತಾರ ಅವ್ರ.
1.60,
ನಾವ್ 2.10 ಹೇಳಿವ್ರಿ.
2.10 ಹೇಳಿರಿ.
ಹಾ, ಕಡೆ ಫೈನಲ್ 1.85 96 ಕೊಡ್ತೀವಿ.
1.85, 90.
90.
ಇವು ಹೆಂಗ್ ಮುಗ್ದಾವ್ರಿ?
ಯಾವ ಇವು ಮುಗಿದ್ರೆ ಅವು ಯಾವ ಒಂದ 1 ಲಕ್ಷಕ್ಕೆ 30 ಅದು ನಡುವಲ್ದು ಒಂದ.
ನಡುವದ್ 1 ಲಕ್ಷಕ್ಕೆ ರೀ.
ಇಲ್ಲ ಐತಿ ನೋಡಿ.
ನೋಡಿ ವೀಕ್ಷಕರೇ, ಇದು ಮಧ್ಯದಲ್ಲಿ ಇರುವಂತ ಒಂದು ಜೋಡಿ 1 ಲಕ್ಷಕ್ಕೆ ಮುಗ್ದಾವೆ. ಈಗ ನಮ್ಮ ಅಣ್ಣವ್ರು ಹೇಳಕ್
ಇದು ಒಂದ 1 ಲಕ್ಷಕ್ಕೆ ಮುಗ್ದತ್ರಿ.
ಇದು ಒಂದೇ ಓರಿ.
ಹಾ, ಇದು ಒಂದ 1 ಲಕ್ಷಕ್ಕೆ ಮುಗ್ದತ್ರಿ.
ಅಬ್ಬ ಬಾ ಮಾರ್ಕೆಟ್ ಒಂದೇ ಓರಿ 1 ಲಕ್ಷಕ್ಕೆ.
ಹಾ, 1 ಲಕ್ಷಕ್ಕೆ.
ಬಾ ನೋಡಿ ವೀಕ್ಷಕರೇ, ಇದೇ ಒಂದ್ ಈಗ ಅಣ್ಣವ್ರು ಹೇಳಕತ್ತಾರ.
ಅದು 65ಕ್ಕೆ ಮುಗ್ದತ್ರಿ.
ಆ ಕಡೆದ್ ಎತ್ತು 65, ಇದು ಒಂದೇ ಒಂದ್ ಎತ್ತು 1 ಲಕ್ಷಕ್ಕೆ ಹೇಳಕತ್ತಾರೆ. ಎಷ್ಟೆಲ್ಲ ಐತ್ರಿ ಈಗ?
ಇದು 6 ಐತ್ರಿ, ಅದು ಕಡೆಯಲ್ಲಿ ಐತ್ರಿ.
ಆರಲ್ಲಿ ಐತಿ, ಕಡೆಯಲ್ಲಿ ಐತ್ರಿ. ಬಾ ಬಾ ಹೋರಿ ಅಗ್ದಿ ಬಾರಿ ಐತ್ರಿ ಇದು, ಕ್ಲಾಸ್ ಐತಿ. ಇದು ಎಷ್ಟಕ್ಕೆ ಆಗೈತ್ರಿ ಇವ್ರಿ?
ಯಾವ ಇವು 1.65ಕ್ಕೆ ಆಗ್ಯಾವ್ರಿ ಇವು.
ಜೋಡಿ ರೀ.
ಹಾ, ಜೋಡಿನ.
ಹಾ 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 ಹಾ. ನೋಡಿ ವೀಕ್ಷಕರೇ, ಇದು ಒಂದ್ ಜತ್ತಿಗೆ 1.60 ಆದ್ರೆ ಆ ಕಡೆದ್ ಎತ್ತು 1.65 ರೀ. ಆ ಕಡೆದ್ ಎತ್ತು 1 ಲಕ್ಷ ಅಂತ ಹೇಳ್ತಾ ಇದಾರೆ. ಹಿಂಗಾಗಿ ಇದು ಮುಗ್ದಾವನ್ರಿ ಏನಾರ?
ನಾವು ಇನ್ನ ಮುಗ್ದಿಲ್ರಿ, ಅದಾವ್ರಿ.
ಇನ್ನೂ ಇಲ್ರಿ. ವ್ಯಾಪಾರ ನಡ್ದತ್ರಿ.
ಹಾ, ನಡ
ವ್ಯಾಪಾರ ಈಗ ಎಷ್ಟು ಕೇಳಾಕತ್ತಾರ?
1.25ಕ್ಕೆ ಬೇಡ ಆಗತ್ತಾರಿ, 1.46 ಕೊಡ್ತೀವಿ ಅಂತ ಹೇಳಿ.
1.20. ಹೌದನ್ರಿ? ಅವು ಎಷ್ಟಲ್ಲ ಅದಾರ
ನಮ್ಮ ನೋಡ್ಕಕ್ಕ ಅವಕ್ಕೆ ಎರಡು ಹಾಕ್.
ನೋಡಿ ವೀಕ್ಷಕರೇ, ಇದು ಒಂದು ಎತ್ತನಿಗೆ 2.10ಲ್ಲಿ ಹೇಳಾಕತ್ತಾರ. ಹಿಂಗಾಗಿ ವೀಕ್ಷಣೆ ಮಾಡೋಣ. ಈಗ ರೈತರು ಅದನ್ನ ಎಷ್ಟಕ್ಕೆ ಪರೀಕ್ಷೆ ಮಾಡ್ತಾರ ಏನಿಲ್ಲ. ಹಿಂಗಾಗಿ
ಮತ್ತೆ ಎಂತದ್ ಬೇಡ, ನಾ ಹೇಳ್ಬಿಡ್ತೀನಿ. ಒಟ್ಟ ಎಂತದ್ ಬೇಡ, ಮಾಲ್ ನೋಡ್ಬೇಡ, ನನ್ ನೋಡ್ಬೇಡ, ಬೇಡ ಮಾಲ್ ನೋಡ್ಬೇಡ, ಲಾಕ್ ಬಿಡು. ಹಂಗಲ್ಲ, ಇಲ್ಲ ನಾ ಕಡೆದ್ ಹಿಂಗ ಹಾಕ್ಬಿಡು ನೋಡು. ಇದು ಗಟ್ಟಿ ಏನ, ಇದು ಗಟ್ಟಿ. ಹಾ, ಕಮ್ಮಾರ್ ಇದ್ರಾಗ ಹಿಂಗ್ ಕಮ್ಮಾರ್ ಕೊಡ್ ನೋಡು. ತಿಳಿತಿಲ್ಲ ಹೇಳ್ತ, ಹೊಡೆದು ಮಾತಾಡೋದು ಬೇಡ, ದೈವ ಐತಿ. ಹಾ, ಕೆಡ್ಸುದ್ ಬೇಡ ಯಾವಾರ.
ಎಷ್ಟು ಕೇಳಿದ್ರಿ ಅಣ್ಣರಿಗೆ?
ಅವ್ರು 1.55ಕ್ಕೆ ಬೇಡಾತಾರ ಅವ್ರು.
1.55 ರೀ.
ಹಂಗ ಕೇಳುದು ಹೋಗುದು ಇರುದು ವ್ಯಾಪಾರ.
ಅದ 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 ಅಲ್ಲ ಬಸವಣ್ಣ ಚೆನ್ನಾಗೈತ್ರಿ, ಫಸ್ಟ್ ಕ್ಲಾಸ್ ಅದಾವು ನೋಡಾಕ, ಹೌದಲ್ರಿ? ಹಿಂಗಾಗಿ ನೋಡಿ, ಈಗ ವ್ಯಾಪಾರಗಾರರು 2.10 ಹೇಳಿದಾರೆ. ಬಟ್ ಈಗ ಮಾರ್ಕೆಟ್ ನಲ್ಲಿ ಈಗ ಹೆಚ್ಚು ಕಮ್ಮಿ 2.10, 2.5, 3 ಮಟ ಈಗ ಎತ್ತುಗಳು ಮಾರಾಟವಾಗ್ತಾ ಇದಾವೆ. ಅದೇ ತರ ರೈತರು ಖರೀದಿಗಾರರು ಈಗ ಪರೀಕ್ಷೆಗೆ ಮಾಡ್ತಾ ಇದ್ರೆ ಎಷ್ಟಕ್ಕೆ ಮುಗಿತೈತಿ ಅಂತ ನಾವು ನೋಡೋಣ ಹಂಗಾರೆ.